ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಗಂಗಾವತಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸನ್ಮಾನ್ಯ ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅವರ ಪುತ್ರ ಕಿರೀಟಿ ಅಭಿನಯದ ಪ್ರಥಮ ಚಿತ್ರ ಜೂನಿಯರ್ ರಾಜ್ಯ ಸೇರಿದಂತೆ ವಿಶ್ವಾದ್ಯಂತ ಬಿಡುಗಡೆ. ಶ್ರೀ ಗಾಲಿ ಜನಾರ್ದನ್ ರೆಡ್ಡಿ ಅವರ ಪುತ್ರ ಪ್ರಪ್ರಥಮ ಬಾರಿಗೆ ನಾಯಕ ನಟನಾಗಿ ನಟಿಸಿರುವ ಜೂನಿಯರ್ ಚಲನಚಿತ್ರವು ರಾಜ್ಯ ಸೇರಿದಂತೆ ವಿಶ್ವಾದ್ಯಂತ 1116 ಬೆಳ್ಳಿ ಪರದೆಯ ಮೇಲೆ ಶುಕ್ರವಾರದಂದು ತೆರೆ ಕಾಣಲಿದೆ. ಈಗಾಗಲೇ ಜುಲೈ 17ರಂದು ಯುಎಸ್ಎ ಪ್ರೀಮಿಯರ್ ಬಿಡುಗಡೆಗೊಂಡಿದ್ದು, ಉತ್ತಮ ಪ್ರತಿಕ್ರಿಯೆ ಲಭಿಸಿದೆ. ಹಿರಿಯ ನಟ ರವಿಚಂದ್ರನ್ ನಾಯಕ ನಟಿಯಾಗಿ ಶ್ರೀ ಲೀಲಾ ಅಭಿನಯಿಸಲಿದ್ದು, ರಾಧಾಕೃಷ್ಣ ಅವರ ದಕ್ಷ ನಿರ್ದೇಶನದಲ್ಲಿ ಮೂಡಿ ಬಂದಿದೆ. ಈಗಾಗಲೇ ಚಿತ್ರದ ಟೀಸರ್ ಬಿಡುಗಡೆಯಾಗಿದ್ದು, ಇಂಪಾದ ಸಂಗೀತ, ಅತ್ಯುತ್ತಮ ಛಾಯಾಗ್ರಹಣ ಹಾಗೂ ನೃತ್ಯ ಹಾಗೂ ಉತ್ತಮ ಕಥಾವಸ್ತುವನ್ನು ಹೊಂದಿದ್ದು, ಕುಟುಂಬ ಸಮೇತವಾಗಿ ನೋಡಬಹುದಾದ ಚಿತ್ರ ಎಂದು ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ ಮಾಧ್ಯಮದೊಂದಿಗೆ ಹಿರಿಯ ನಟ ಸಾಯಿ ಕುಮಾರ್ ಚಿತ್ರದ ಕುರಿತು ಮಾತನಾಡಿದರು.
ಏನು, ಎಸಲ ಕಾಲ್ ಮಾಡ್ತಿದ್ಯಾ?
ನೀನ್ ಅಭಿ ಅಭಿ ಅಂತ ಕರೆದ್ರೆ ಕೇಳ್ಬೇಕನ್ಸ್ತಿದೆ.
ಅಭಿ, ಅಭಿ.
ಇದೇ ನೀವು ವಾಯ್ಸ್ ಒಂಥರ ಇದೆ.
ಅಭಿ, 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 ತಿನ್ನಕ್ಕೂ ಬರಲ್ವಲ್ಲ ಕಂದ.
ಅವ್ರ ಪ್ರೀತಿಗೆ ಸಿಗದೆ ಇರೋಷ್ಟು ದೂರ ಹೋಗ್ಬೇಕು.
ಬಟ್ ಅದಾಗಲ್ಲ, ಯಾಕೆ ಅಂದ್ರೆ ಮೇಡಮ್ ಹತ್ರ ಯಾವುದು ಅಷ್ಟು ಈಸಿ ಅಲ್ಲ.
ಮ್ಯಾಮ್, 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 ನೀವು ಒಂದು 10 ನಿಮಿಷ ಟೈಮ್ ಕೊಟ್ರೆ ನನ್ನ ಕತೆ ನಿಮ್ಮ ಜೊತೆ ಹೇಳ್ಕೊಡ್ತೀನಿ.
ಇವಾಗ ನಾನು ನಿನಗೆ 2 ನಿಮಿಷದಲ್ಲಿ ಒಂದು ಸಣ್ಣ ಕತೆ ಹೇಳ್ತೀನಿ. ಒಂದು ಸಣ್ಣ ಊರಲ್ಲಿ ಒಬ್ಬ ಕನಸುಗಾರನ ಕನಸು ಕನಸಾಗಿ ಉಳ್ಕೊಂಡಿರೋ ಕತೆ.
ಈ ಊರು ನಿಮ್ಮಪ್ಪನ ಮನೆ ಆಸ್ತಿ ಅಲ್ಲ.
Life is always fair to the unfair.
ಕಷ್ಟ ಬರದೇ ಇರೋವರೆಗೂ ನಮ್ಮದೇ ಅದೃಷ್ಟ ಅಂತಾರೆ. ಅದೇ ಕಷ್ಟ ಬಂದಾಗ ನಮ್ಮ ಸಾಮರ್ಥ್ಯ ಏನು ಅಂತ ಗೊತ್ತಾಗತ್ತೆ.
ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಕೋಪದ ಹಿಂದೆ ಒಂದು ಕಾರಣ ಇರುತ್ತೆ. ಆದರೆ ಅವನ ತಂದೆ ತಾಯಿ ಕೋಪದ ಹಿಂದೆ ಪ್ರೀತಿ ಮಾತ್ರನೇ ಇರುತ್ತೆ.
ఇన్స్టాగ్రామ్ లో నా ఫాలోయింగ్ చూసావంటే మైండ్ బ్లోయింగ్. ఫాలోవర్స్ అందరికి నేనే డార్లింగ్, నేనేమి చేసిన ఫుల్ ట్రెండింగ్. నా పోస్ట్ టేస్ట్ ఏమో యమ్మ టెంప్టింగ్, ఎప్పుడొస్తాదంటూ యూత్ అంతా వెయిటింగ్. అప్లోడ్ చేశాక డౌన్లోడ్ కోసం చిన్న పెద్ద తేడా లేక అంతా fighting. That's why I am viral వయ్యారే, వైరల్ వయ్యారి నేనే, వయసొచ్చిన అణుబాంబునే. వైరల్ వయ్యారి నేనే, వయసొచ్చిన అణుబాంబునే.
ఏ ముత్యాల ముగ్గేస్తే నీకెంత రీచ్ వచ్చిందా? దా, దా, దా.
ముత్యమంత టాటూ వేస్తే నాకెంత క్రేజ్ వచ్చింది.
ఏ కొత్త కొత్త వంట చేసి ఓవర్ నైట్ స్టార్ అయ్యావా? వా వా వరే వా.
కుర్ర గుండెలోన మంటెట్టి టాప్ ఆఫ్ the town అయ్యాను. No no no.
ఓరమాసు స్టెప్పులేస్తే పిచ్చ పీక్సు అన్నారా?
ఒళ్ళు విరుచుకుంటే చాలు రచ్చ మ్యాక్స్ అన్నారు. నే పద్ధతిగా ఉన్నన్నాళ్ళు మొద్దనుకుని వదిలేశారు. హద్దులు నేరద్దన్నాగా వద్దన్నా చేసేశారు.
ఏం చేసేశారు?
వైరల్ వైరల్ వయ్యారి నేనే, వయసొచ్చిన అణుబాంబునే. వైరల్ వయ్యారి నేనే, వయసొచ్చిన అణుబాంబునే.
ఏ వచ్చాక ఈ క్రేజు వయ్యారి ఏం చేసావే? వే వే ఏవే?
నా ఫ్యాన్స్ కోసమని ఇంకొంచెం బరువెక్కాను. No no no.
ఓ పాప ఎప్పుడైనా ట్రోల్ అయితే ఫీల్ అయ్యావా? వా వా వా.
యహ అయ్యన్నే మూలే చూడొద్దని ఫిక్స్ అయ్యాను.
తగ్గమన్న తగ్గదంట నీ పైన మా బెంగే.
తప్పు లేదు తప్పదంట ఆ మాత్రం క్రేవింగ్. నాలో నా ఎందాగున్నా ఈ చూపులు వెతికేదొకటే, అందుకనే ఎంతొద్దన్నా ఎగబడి తెగ కానిచ్చారే.
ఏం కానిచ్చారు?
వైరల్ వైరల్ వయ్యారి నేనే, వయసొచ్చిన అణుబాంబునే. వైరల్ వయ్యారి నేనే, వయసొచ్చిన అణుబాంబునే.
ಹಾಯ್, ನಾನು ನಿಮ್ಮ ನಾಲ್ಕನೇ ಸಿಂಹ ಸಾಯಿ ಕುಮಾರ್. ನಾಳೆ ಅಂದರೆ ಜುಲೈ 18 ಕಿರೀಟಿ ನಟಿಸಿರುವ ಜೂನಿಯರ್ ರಿಲೀಸ್ ಆಗ್ತಾ ಇದೆ. ನೋಡಿದ್ರಲ್ಲ, ಸಾಂಗ್ಸ್ ತುಂಬ ಚೆನ್ನಾಗಿದೆ, ಟೀಸರ್ ವಾಸ್ ಗುಡ್, ಟ್ರೈಲರ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. So Kireeti is very hard working, dedicated and passionate actor. ನಾನು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀನಿ. ತುಂಬ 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 ಕಾನ್ಸಂಟ್ರೇಟ್ ಮಾಡಿ ಒಂದು ಒಳ್ಳೆ ಫಿಲ್ಮ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಜೂನಿಯರ್ ಡೆಬ್ಯೂ ಆಗ್ತಾ ಇದೆ. First film. Sreeleela again a wonderful actress and a dancer. ಈಗ ವೈರಲ್ ಸಾಂಗ್ ವೈರಲ್ ಆಗಿದೆ. ಅಟ್ the same time Radhakrishna ಅವರು ಡೈರೆಕ್ಟ್ರು, ಸಾಯಿ ಕೊರಪಾಟಿ ಅವರು ಆ್ಯಂಡ್ DSP music, Senthil, ನಮ್ಮ ಬಾಹುಬಲಿ ಸೆಂದಿಲ್ camera and Peter Hein again wonderful stunt choreographer. ಒಳ್ಳೆ ಟೆಕ್ನಿಷಿಯನ್ಸು, ನಮ್ಮ ರವಿಚಂದ್ರ, ಕ್ರೇಜಿ ಸ್ಟಾರ್ ರವಿಚಂದ್ರ ಅವರು. ಸೊ ಒಳ್ಳೆ ಕ್ಯಾಸ್ಟಿಂಗ್ ಇದೆ, ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಆ್ಯಂಡ್ ಚೆನ್ನಾಗಿ ಮಾಡಿದ್ದಾರೆ ಫಿಲಮು. ಸೊ ನೀವೆಲ್ಲ ಥಿಯೇಟ್ರಿಗೆ ಬರಬೇಕು, ನೋಡಬೇಕು, ನಮ್ಮ ಕಿರೀಟಿನ, ಜೂನಿಯರ್ನ ಆಶೀರ್ವಾದ ಮಾಡಬೇಕು ಅಂತ ಬೇಡ್ಕೋತಾ, don't miss Junior in theatres. Hi, ನಾನು ನಿಮ್ಮ ನಾಲ್ಕನೇ ಸಿಂಹ ಸಾಯಿ ಕುಮಾರ್. ನಾಳೆ ಅಂದರೆ ಜುಲೈ 18 ಕಿರೀಟಿ ನಟಿಸಿರುವ ಜೂನಿಯರ್ ರಿಲೀಸ್ ಆಗ್ತಾ ಇದೆ. ನೋಡಿದ್ರಲ್ಲ, ಸಾಂಗ್ಸ್ ತುಂಬ ಚೆನ್ನಾಗಿದೆ, ಟೀಸರ್ ವಾಸ್ ಗುಡ್, ಟ್ರೈಲರ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ. So Kireeti is very hard working, dedicated and passionate actor. ನಾನು ಚಿಕ್ಕ ವಯಸ್ಸಿನಿಂದ ನೋಡ್ತಾ ಇದ್ದೀನಿ. ತುಂಬ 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 ಕಾನ್ಸಂಟ್ರೇಟ್ ಮಾಡಿ ಒಂದು ಒಳ್ಳೆ ಫಿಲ್ಮ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಜೂನಿಯರ್ ಡೆಬ್ಯೂ ಆಗ್ತಾ ಇದೆ. First film.
Sreeleela, again a wonderful actress and a dancer. ಈಗ ವೈರಲ್ ಸಾಂಗ್ ವೈರಲ್ ಆಗಿದೆ. ಅಟ್ the same time Radhakrishna ಅವರು ಡೈರೆಕ್ಟ್ರು, ಸಾಯಿ ಕೊರಪಾಟಿ ಅವರು ಆ್ಯಂಡ್ DSP music, Senthil, ನಮ್ಮ ಬಾಹುಬಲಿ ಸೆಂದಿಲ್ camera, and Peter Hein, again wonderful stunt choreographer. ಒಳ್ಳೆ ಟೆಕ್ನಿಷಿಯನ್ಸು, ನಮ್ಮ ರವಿಚಂದ್ರ, ಕ್ರೇಜಿ ಸ್ಟಾರ್ ರವಿಚಂದ್ರ ಅವರು. ಸೊ ಒಳ್ಳೆ ಕ್ಯಾಸ್ಟಿಂಗ್ ಇದೆ, ಒಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ ಆ್ಯಂಡ್ ಚೆನ್ನಾಗಿ ಮಾಡಿದ್ದಾರೆ ಫಿಲಮು. ಸೊ ನೀವೆಲ್ಲ ಥಿಯೇಟ್ರಿಗೆ ಬರಬೇಕು, ನೋಡಬೇಕು, ನಮ್ಮ ಕಿರೀಟಿನ, ಜೂನಿಯರ್ನ ಆಶೀರ್ವಾದ ಮಾಡಬೇಕು ಅಂತ ಬೇಡ್ಕೋತಾ, don't miss Junior in theatres.